ಜಾತಿಗಳೆಲ್ಲ ಬರ್ತವೆ, ಅದರಲ್ಲಿ ಇತರೆ ಉಪಜಾತಿಗಳೆಲ್ಲ ಬರ್ತವೆ.
ಹಾಂ, ಓಕೆ, ಫೈನ್. ಇದು ಕಾಣಿಸ್ತಾ ಇಲ್ಲ ಸಿ ಎಂ ಸಿದ್ದ ಸಿದ್ದರಾಮಯ್ಯ ಸುದ್ದಿಗೋಷ್ಠಿ. ಅದ್ರ ಮೇಲೆ ಒಂದು ವೈಟ್ ಕಲರ್ ರಿಬ್ಬನ್
ಈ ನೂರೊಂದು ಜಾತಿಗಳಲ್ಲಿ ಎಂಪೆರಿಕಲ್ ಡಾಟಾ ಇರಲಿಲ್ಲ.
ಹಾಂ, ಅದು ಕಾಣಿಸ್ತಾ ಇಲ್ಲ. ಆ ಜಾ ಇದು ಜಾತಿ ಗಣತಿ ಲೋಗೋ ಇದೆಯಲ್ಲ, ಅದನ್ನ ಸ್ವಲ್ಪ ಕೆಳಗೆ ತಗೋ, ಕಾಣಿಸ್ತಾ ಇಲ್ಲ.
ಯಾಕಂತಂದರೆ ಸದಾಶಿವ ಆಯೋಗ ವರದಿ ಕೊಟ್ಟಾಗ
ಹಂಗಾರೆ ಲೆಫ್ಟ್ ಸೈಡ್ ಹಾಕು ಸಿದ್ದರಾಮಯ್ಯ ಸುದ್ದಿಗೋಷ್ಠಿ, ಅದೇ
ಎರಡು ಸಾವಿರದ ಹನ್ನೊಂದರ ಜನಗಣತಿ ಮೇಲೆ
Bookanakere Diary logo.
ಆಧಾರದಲ್ಲಿ ಜನಸಂಖ್ಯೆಯನ್ನು ಗುರುತಿಸಿದರು. ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಸುಪ್ರೀಂ ಕೋರ್ಟ್ನವರು ಒಂದು ಜಡ್ಜ್ಮೆಂಟನ್ನು ಕೊಡ್ತಾರೆ. ಇದು Punjab and others versus Devinder Singh and others, Punjab and others versus Devinder Singh and others, ಎರಡು ಸಾವಿರದ ಸಾರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಸ್ಟ್ ಒಂದನೇ ತಾರೀಕು ಈ ಜಡ್ಜ್ಮೆಂಟನ್ನು ಕೊಡ್ತಾರೆ. ಸಂವಿಧಾನದಲ್ಲಿ ಒಳ ಮೀಸಲಾತಿ ಮಾಡಲಿಕ್ಕೆ ಅವಕಾಶ ಇದೆ ಅಂಥೇಳಿ ಆಯಾ ರಾಜ್ಯಗಳಿಗೆ ಅಧಿಕಾರ ಕೊಡ್ತಾರೆ. ಸೊ ಇದಾದಮೇಲೆ ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆಯಲ್ಲಿ ಆಯೋಗವನ್ನು ರಚನೆ ಮಾಡಿದ್ದು. ಅವರು ಒಂದು ಮಧ್ಯಂತರ ವರದಿಯನ್ನು ಕೊಡ್ತಾರೆ. ಆ ಮಧ್ಯಂತರ ವರದಿನಲ್ಲಿ ಎಂಪೆರಿಕಲ್ ಡಾಟಾ ಇರಲೇಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳ್ತಾರೆ. ಯಾಕಂತಂದರೆ ಕೆಲವರು ಪರಿಶಿಷ್ಟ ಜಾತಿಗೆ ಸೇರಿದಂಥವ್ರು ಆದಿ ದ್ರಾವಿಡ, ಆದಿ ಕರ್ನಾಟಕ ಮತ್ತು ಆದಿ ಆಂಧ್ರ ಅಂತೇಳಿ ಎಡಗೈನವರು ಬರ್ಕೊಂಡಿರ್ತಾರೆ, ಬಲಗೈನವರು ಬರ್ಕೊಂಡಿರ್ತಾರೆ. ಎಡಗೈನವರು ಬರ್ಕೊಂಡಿರ್ತಾರೆ, ಬಲಗೈನವರು ಬರ್ಕೊಂಡಿರ್ತಾರೆ. ಆಮೇಲೆ ಎಸ್ ಸಿ ಅಂತ ಬರೆದಿರ್ತಾರೆ. ಇವರು ನಿರ್ದಿಷ್ಟವಾಗಿ ಎಡಗೈಗೆ ಸೇರಿದವರ ಬಲಗೈಗೆ ಸೇರಿದವರ ಅಂತಕ್ಕಂಥದ್ದು ನಿಖರವಾಗಿ ಗೊತ್ತಾಗಲ್ಲ. ಅನೇಕ ಭಾಗಗಳಲ್ಲಿ ಕೆಲವರು ಎಡಗೈ ಅಂತ ಬರ್ಕೊಂಡಿರ್ತಾರೆ, ಎಲ್ಲ ಆದಿ ದ್ರಾವಿಡ ಎಡಗೈ ಅಂತ ಕರ್ಕೋತಾರೆ. ಆಮೇಲೆ ಇನ್ನು ಕೆಲವು ಕಡೆ ಅದೇ ಆದಿ ದ್ರಾವಿಡ ಬಲಗೈ ಅಂತಲೂ ಕರ್ಕೋತಾರೆ. ಆಮೇಲೆ ಹಾಗೆಯೇ ಆದಿ ಕರ್ನಾಟಕದವರು ಕೂಡ ಅದೇ ರೀತಿ ಕರ್ಕೋತಾರೆ. ಆದಿ ಕರ್ನಾಟಕದವರು ಕೂಡ ಅದೇ ರೀತಿ ಕರ್ಕೋತಾರೆ. ಆದಿ ದ್ರಾವಿಡರು ಕೂಡ ಹಂಗೆ ಅದೇ ರೀತಿ ಕರ್ಕ ಆಮೇಲೆ ಆದಿ ಆಂಧ್ರ ಆದಿ ಆಂಧ್ರ ಅವರು ಕೂಡ ಕರ್ಕೋತಾರೆ. ಹಾಗಾಗಿ ನಿಖರವಾಗಿ ಯಾರು ಎಷ್ಟು ಜನಸಂಖ್ಯೆ ಇದ್ದಾರೆ ಅಂತಕ್ಕಂಥದ್ದು ಎರಡು ಸಾವಿರದ ಹನ್ನೊಂದರ ಜನಗಣತಿ ಪ್ರ ಮೂಲಕ ಗೊತ್ತಾಗಲ್ಲ. ಸೊ ಈ ನೂರ ಒಂದು ಜಾತಿಗಳಲ್ಲಿ ಒಳ ಮೀಸಲಾತಿಯನ್ನು ಕೊಡಬೇಕಾದ್ರೆ ನಿರ್ದಿಷ್ಟವಾದಂಥ ಅಂಕಿಅಂಶಗಳು ಬೇಕಾಗ್ತದೆ. ಜಾತಿ ಬಗ್ಗೆ ನಿರ್ದಿಷ್ಟವಾದಂಥ ಅಂಕಿಅಂಶಗಳು ಬೇಕಾಗ್ತದೆ. ಅದಕ್ಕೋಸ್ಕರ ನಾಗಮೋಹನ್ ದಾಸ್ ಅವರ ಆಯೋಗದವರು ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡು, ಅಂದರೆ ಸಿದ್ಧತೆಗಳು ಅಂದರೆ ತರಬೇತಿ ಕೊಡ್ತಕ್ಕಂಥದ್ದು, ಗಣತಿದಾರರಿಗೆ ತರಬೇತಿ ಕೊಡ್ತಕ್ಕಂಥದ್ದು, ಮೇಲ್ವಿಚಾರಕರಿಗೆ ತರಬೇತಿ ಕೊಡ್ತಕ್ಕಂಥದ್ದು, ಇವತ್ತಿನಿಂದ ಹದಿನೇಳರವರೆಗೆ, ಇವತ್ತಿನಿಂದ ಪ್ರಾರಂಭ ಆಗಿ ಹದಿನೇಳರವರೆಗೆ ಎಂಪಿರಿಕಲ್ ಡಾಟಾವನ್ನು ಕಲೆಕ್ಟ್ ಮಾಡ್ತಕ್ಕಂಥ ಕೆಲಸವನ್ನು ಮನೆ ಮನೆಗೆ ಹೋಗಿ ಮನೆ ಮನೆಗೆ ಹೋಗಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಸುಮಾರು ಅರವತ್ತೈದು ಸಾವಿರ ಟೀಚರ್ಗಳು ಜಿಲ್ಲಾಧಿಕಾರಿಗಳು ನೇಮಕ ಮಾಡಿದ್ದಾರೆ. ಅರವತ್ತೈದು ಸಾವಿರ ಅಂದರೆ ಅವರಿಗೆಲ್ಲ ಎನ್ಯುಮರೇಟರ್ಸ್ ಅಂತ ಕರೀತಾರೆ. ಹತ್ತರಿಂದ ಹನ್ನೆರಡು ಜನಕ್ಕೆ ಒಬ್ಬ ಮೇಲ್ವಿಚಾರಕರು ಇರ್ತಾರೆ. ಹತ್ತರಿಂದ ಹನ್ನೆರಡು ಜನರಿಗೆ ಒಬ್ಬ ಮೇಲ್ವಿಚಾರಕರು ಇರ್ತಾರೆ. ಇದು ಮನೆ ಮನೆಗೆ ಹೋಗಿ ಭೇಟಿ ಕೊಡೋದ್ರ ಜೊತೆಗೆ ಭೇಟಿ ಕೊಡೋದ್ರ ಜೊತೆಗೆ ಅವರು
ಮೊದಲನೇ ಹಂತ ಇದು, ಎರಡನೇ ಹಂತ, ಮೂರನೇ ಹಂತ.
ಮೊದಲನೇ ಹಂತದಲ್ಲಿ
ಹದಿನೇಳು.
ಎರಡು ಸಾವಿರದ ಐದು ಐದು ಅಂದರೆ ಇವತ್ತಿನಿಂದ ಐದು ಐದು ಇಪ್ಪತ್ತೈದರಿಂದ ಹದಿನೇಳು ಐದು ಇಪ್ಪತ್ತೈದರವರೆಗೆ ಮನೆ ಮನೆ ಸಮೀಕ್ಷೆ ಕೈಗೊಳ್ಳಲಾಗುತ್ತದೆ. ಎರಡನೇ ಹಂತದಲ್ಲಿ ಹತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಹತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೊಂದು ಐದು ಇಪ್ಪತ್ತೈದರವರೆಗೆ ವಿಶೇಷ ಶಿಬಿರಗಳಲ್ಲಿ ಸಮೀಕ್ಷೆ ಹಮ್ಮಿಕೊಳ್ಳಲಾಗಿದೆ. ಹತ್ತೊಂಬತ್ತು ಇಂದ ಇಪ್ಪತ್ತೊಂದರವರೆಗೆ ಈ ತಿಂಗಳು ವಿಶೇಷ ಶಿಬಿರ ಮಾಡ್ತೀವಿ. ಆ ಶಿಬಿರದಲ್ಲಿ ಸಮೀಕ್ಷೆ ಮಾಡ್ತಾರೆ. ಅಲ್ಲೂ ಬಂದು ಹೇಳ್ಬೋದು, ಯಾರು ಒಂದು ವೇಳೆ ಬಿಟ್ಟೋಗಿದ್ರೆ ಅವರು ಬಂದು ಹೇಳ್ಬೋದು. ಆಮೇಲೆ ಮೂರನೇ ಹಂತದಲ್ಲಿ ಹತ್ತೊಂಬತ್ತರಿಂದ ಇಪ್ಪತ್ತ ಮೂರರವರೆಗೆ ಆನ್ಲೈನ್ ಮೂಲಕ ಕೂಡ ಮಾಡಬಹುದು. ಇಪ್ಪತ್ತ್ಮೂರರಿಂದ ಅಲ್ಲ ಹತ್ತೊಂಬತ್ತರಿಂದ ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಆನ್ಲೈನ್ ಮೂಲಕ ಸ್ವಯಂ ಘೋಷಣೆ ಮಾಡ್ಕೋಬೋದು. ಆನ್ಲೈನ್ ಮೂಲಕ ಸ್ವಯಂ ಘೋಷಣೆಗೆ ಅವಕಾಶ ಕಲ್ಪಿಸ್ತೀವಿ. ಅಂದರೆ ಮೂರು ಹಂತದಲ್ಲಿ ಸಮೀಕ್ಷೆಗಳು ನಡೀತವೆ. ಒಂದು ಮನ್ಮನೆಗೆ ಹೋಗೋದು, ಎರಡನೇದು ಶಿಬಿರ ಮಾಡೋದು, ಆ ಶಿಬಿರದಲ್ಲಿ ಬಂದು ಹೇಳ ಹೇಳ್ತಕ್ಕಂಥದ್ದು, ಮೂರನೇದು ಆನ್ಲೈನ್ ಮೂಲಕ ಮಾಡ್ತಕ್ಕಂಥದ್ದು. ಸೊ ಐದನೇ ತಾರೀಕಿನಿಂದ ಹದಿನೇಳನೇ ತಾರೀಕಿನವರೆಗೆ ಮನೆ ಮನೆಗೆ ಹೋಗೋದು, ಹತ್ತೊಂಬತ್ತರಿಂದ ಇಪ್ಪತ್ತೊಂದರವರೆಗೆ ಶಿಬಿರ ಮಾಡೋದು, ಟ್ರೈನಿಂಗ್ ಕ್ಯಾಂಪ್. ಆಮೇಲೆ ಮೂರನೇದು ಆನ್ಲೈನ್ ಮೂಲಕ ಮಾಡತಕ್ಕಂಥದ್ದು, ಅದು ಹತ್ತೊಂಬತ್ತು ಹತ್ತೊಂಬತ್ತರಿಂದ ಇಪ್ಪತ್ತ್ಮೂರವರೆಗೆ. ಸೊ ಈ ಮೂರು ಮೂಲಕ ನಿಖರವಾದಂಥ ಮಾಹಿತಿ ಪಡ್ಕೊಂಡ್ಮೇಲೆ ಅರುವತ್ತು ದಿನಗಳಲ್ಲಿ ವರದಿ ಕೊಡಿ ಅಂತ ಹೇಳಿದ್ದೀವಿ ನಾವು. ಅದಾದಮೇಲೆ ಶಿಫಾರಸನ್ನು ಮಾಡ್ತಾರೆ. ಅದಾದಮೇಲೆ ನ್ಯಾಯಮೂರ್ತಿಗಳಾದ ಮಹತಿಗಳು ಆಮೇಲೆ ಈ ಸಮೀಕ್ಷೆ ಕೈಗೊಳ್ಳಲಿಕ್ಕೆ ಮೊಬೈಲ್ ಆಪ್ ಮೊಬೈಲ್ ಆಪ್ ಮೂಲಕ ಬೆಳಿಗ್ಗೆ ಆರು ಮೂವತ್ತರಿಂದ ಸಂಜೆ ಆರು ಮೂವತ್ತರವರೆಗೆ ಅದು ಎನೇಬಲ್ಡ್ ಮಾಡಲಾಗಿರುತ್ತದೆ, ಅವಕಾಶ ಮಾಡಿಕೊಟ್ಟಿರುತ್ತೀವಿ.
ಇದು ಮನೆ ಮನೆಗೆ ಹೋದಾಗ ಅವರೆಲ್ಲ ಮಾಹಿತಿ ಕೊಡಬೇಕು. ನಾವು ಈಗ ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರ ಅಂತ ಹೇಳ್ತಾರಲ್ಲ, ಅವರು ನಾವು ಯಾವ ಮೂಲ ಯಾವ ಜಾತಿಗೆ ಸೇರಿದ್ದೀವಿ ಅಂತಕ್ಕಂಥದ್ದನ್ನು ಹೇಳ್ಬೇಕು. ಮೂಲ ಯಾವ ಜಾತಿಗೆ ಸೇರಿದ್ದೀವಿ ಅಂತಕ್ಕಂಥದ್ದನ್ನು ಹೇಳ್ಬೇಕು. ಒಂದು ವೇಳೆ ಆ ಮನೆ ಮನೆಗೆ ಹೋದಾಗ ಮಾಹಿತಿ ಕೊಡಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಸ್ವಯಂ ಪ್ರೇರಿತರಾಗಿ ಯಾರು ಆ ಥರದವ್ರು ಇದ್ದರೆ ಅವ್ರಿಗೂ ಅವಕಾಶಗಳನ್ನು ಕಲ್ಪಿಸ್ಕೊಡ್ತೀವಿ. ಅವರು ಶಿಬಿರಗಳಲ್ಲಿ ಬಂದು ಕೊಡ್ಬೋದು ಅಥವಾ ಆನ್ಲೈನ್ ಮೂಲಕ ಕೊಡ್ಬೋದು. ಯಾಕೆಂದರೆ ಯಾರೂ ತಪ್ಪಿಸ್ಕೋಬಾರ್ದು ಅನ್ನೋದು ಉದ್ದೇಶ.
ಒಬ್ಬರು ಒಬ್ಬರು ತಪ್ಪು
ಯಾರು ತಪ್ಪಿಸ್ ವೈಜ್ಞಾನಿಕವಾಗಿರಬೇಕು, ಟ್ರಾನ್ಸ್ಪರೆಂಟ್ ಆಗಿರಬೇಕು. ವಿಶೇಷವಾಗಿ ಇದು ಪರಿಶಿಷ್ಟ ಜಾತಿಯವರಿಗೆ ಮಾಡ್ತಾ ಇರ್ತಕ್ಕಂಥ ಸೆನ್ಸಸ್ಸು
ಸಮೀಕ್ಷೆ.
ಸಮೀಕ್ಷೆ.
ಮಾಹಿತಿ
ಆಮೇಲೆ ನಾವು ಇದನ್ನು ಜಾತಿ ಗಣತಿ ಮಾಡ್ತೀವಿ ಅಂತೇಳಿ ಅಲ್ಲ, ಜಾತಿ ಗಣತಿ ಇದನ್ನ ಎಂಥದ್ದು ಮ್ಯಾನಿಫೆಸ್ಟೋನಲ್ಲಿ ಒಳ ಮೀಸಲಾತಿ ಮಾಡ್ತೀವಿ ಅಂತಲೂ ಕೂಡ ಹೇಳಿದ್ದು ನಾವು.
ಒಳ ಮೀಸಲಾತಿ ಒಳ ಮೀಸಲಾತಿ ಒಳ ಮೀಸಲಾತಿ ಚಿತ್ರದುರ್ಗದಲ್ಲಿ ಘೋಷಣೆ ಮಾಡಿ.
ಚಿತ್ರದುರ್ಗದಲ್ಲಿ ನಮ್ಮ ಮ್ಯಾನಿಫೆಸ್ಟೋನಲ್ಲಿ ಕೂಡ ಘೋಷಣೆ ಮಾಡಿದ್ದು. ನಾಗಮೋಹನ್ ದಾಸ್ ಅವರು ಎಂಪೆರಿಕಲ್ ಡಾಟಾ ಬೇಕಾಗ್ ಬೇಕಾಗಬಹುದು ಬೇಕಾಗ್ತದೆ ಅಂತ ಹೇಳಿದ್ರಿಂದ, ಮತ್ತು ಬಹಳ ಜನ ಪರಿಶಿಷ್ಟ ಜಾತಿಗೆ ಸೇರಿದಂಥವರು ಎಂಪೆರಿಕಲ್ ಡಾಟಾ ಬೇಕು ಅಂತ ಹೇಳಿದ್ರಿಂದ, ಒಂದು ನಾಗಮೋಹನ್ ದಾಸ್ ಅವರ ಆಯೋಗ ವರದಿ ಕೊಟ್ಟಿದ್ದಾರೆ, ಇಂಟ್ರಿ ವರದಿ ಕೊಟ್ಟಿದ್ದಾರೆ. ಅದರ ಪ್ರಕಾರನೂ ಕೂಡ ಎಂಪೆರಿಕಲ್ ಡಾಟಾ ಬೇಕೇ ಬೇಕು ಅಂತ ಹೇಳಿದ್ದಾರೆ. ಆಮೇಲೆ ಭಾಳ ಜನ ಪರಿಶಿಷ್ಟ ಜಾತಿಗೆ ಸೇರಿದಂಥವರು ಕೂಡ ಹೇಳಿದ್ದಾರೆ.
ಕೋರ್ಟು ಹೇಳಿ.
ಮತ್ತು ಕೋರ್ಟು ಕೂಡ ಹೇಳಿದೆ, ಸುಪ್ರೀಂ ಕೋರ್ಟು ಕೂಡ ಹೇಳಿದೆ ಎಂಪೆರಿಕಲ್ ಡಾಟಾ ಇರಬೇಕು ಅಂತ. ಅದರಿಂದ ಎಲ್ಲ ಕಾರಣಗಳಿಗೋಸ್ಕರ
ಸೂರ್ಯ ಈಚೆ ಹೊರಗಡೆ.
ಕರಾರುವಾಕ್ಕಾಗಿ ಯಾವ ಜಾತಿಗೆ ಸೇರಿದವರು, ಎಡಗೈಗೆ ಸೇರಿದವರು ಎಷ್ಟು ಜನ ಇದ್ದಾರೆ, ಬಲಗೈಗೆ ಸೇರಿದವರು ಎಷ್ಟು ಜನ ಇದ್ದಾರೆ, ಲಮಾಣಿ ಜನ ಸೇರಿದವರು ಎಷ್ಟು ಜನ ಇದ್ದಾರೆ, ಬೋವಿ ಜನ ಎಷ್ಟು ಸೇರಿದ್ದಾರೆ, ಕೊರಮ ಕೊರಚ ಜನ ಸೇರಿದ್ದಾರೆ, ಬೇರೆಯವರು ಉಪಜಾತಿಗಳೆಲ್ಲ ಎಷ್ಟು ಸೇರಿ ಸೇರಿದ್ದ ಏನಿದ್ದಾರೆ, ಇವುಗಳೆಲ್ಲ ಗೊತ್ತಾಗಲಿ ಅಂತೇಳಿ ನಾವು ಈ ಒಳ ಮೀಸಲಾತಿ ಗಣತಿಯನ್ನು ಮಾಡ್ತಾ ಇದ್ದೀವಿ. ಅದು ಇವತ್ತಿನಿಂದ ಪ್ರಾರಂಭ ಆಗ್ತದೆ. ಆಮೇಲೆ ಅದರ ಆಧಾರದ ಮೇಲೆ ನಾಗಮೋಹನ್ ದಾಸ್ ಅವರು ಶಿಫಾರಸನ್ನು ಮಾಡ್ತಾರೆ. ನಾವು ಒಳ ಮೀಸಲಾತಿಯನ್ನು ಮಾಡಲಿಕ್ಕೆ ಬದ್ಧತೆಯಿಂದ ಇದ್ದೇವೆ.
ಎಲ್ಲ ಸಮೀಕ್ಷೆಯಲ್ಲಿ ಭಾಗವಹಿಸಿ ಹೇಳಿ.
ನಾನು ಎಲ್ಲ ಪರಿಶಿಷ್ಟ ಜಾತಿಯವರಲ್ಲಿ ಮನವಿ ಮಾಡ್ತೇನೆ, ದಯಮಾಡಿ ಎಲ್ಲರೂ ಕೂಡ ಈ ಒಳ ಮೀಸಲಾತಿ ಸಮೀಕ್ಷೆಯಲ್ಲಿ ಭಾಗವಹಿಸಿ. ಗಣತಿದಾರರು ನೀವು ಇಲ್ಲಿ ಬಂದಾಗ, ಎನ್ಯುಮರೇಟರ್ಸ್ ಬಂದಾಗ ಮಾಹಿತಿಯನ್ನು ಕೊಡಿ.
ಎಲ್ಲ ಭಾಗವಹಿಸಿ,
ಒಂದು ವೇಳೆ ಯಾವುದಾದ್ರೂ ಕಾರಣಕ್ಕೆ ಕೊಡಲಿಕ್ಕಾಗದೆ ಹೋದರೆ ಶಿಬಿರದಲ್ಲಾದ್ರು ಕೊಡಿ, ಇಲ್ಲ ಆನ್ಲೈನ್ ಮೂಲಕನಾದ್ರು ಕೊಡಿ. ಇದು ನಮ್ಮ ಮನವಿ.
ಆಮೇಲೆ ಹೊರಗಡೆ ಹೊರಗಡೆ ಕೆಲ್ಸಕ್ಕೆ ಹೋಗಿರೋರು ಲಂಬಾಣಿಯವರು ಅವರು ಇವರೆಲ್ಲ ಅಲ್ಲಿಂದನೇ ಆನ್ಲೈನಲ್ಲೂ ಮಾಡ್ಕೋಬೋದು.
ಅದು ಮತ್ತು ಹೊರಗಡೆ ಎಲ್ಲರೂ ಕೆಲಸಕ್ಕೆ ಹೋಗಿದ್ದಾರೆ. ಈಗ ಲಮಾಣಿ ಜನ ಒಂದೊಂದು ಸಾರಿ ಹೊರಗಡೆ ಹೊರಟೋಗಿರ್ತಾರೆ, ಬೇರೆಯವರೆಲ್ಲ ಹೊರಗಡೆ ಹೋಗ್ತಾರೆ. ಅಂಥವರು ಕೂಡ ಆನ್ಲೈನ್ ಮೂಲಕ ಕಳಿಸ್ಬೋದು. ಯಾರೇ ಆದರೂ ಕೂಡ ಮನೇಲಿ ಇಲ್ಲದೆ ಹೋದರೆ, ಹೊರಗಡೆ ಹೋಗಿದ್ದರೆ ಶಿಬಿರದಲ್ಲಾರು ಬಂದು ಹೇಳ್ಬೋದು, ಇಲ್ಲದೆ ಹೋದರೆ ಆನ್ಲೈನ್ ಮೂಲಕನಾರು ಕೊಡ್ಬೋದು.
ಎಲ್ಲ ಅವಕಾಶವನ್ನು ಕೊಟ್ಟಿದ್ದಾರೆ.
ಸಮಾಜದ ಸಂಘಟನೆಗಳು ಆ್ಯಕ್ಟಿವ್ ಆಗಬೇಕು.
ಆಮೇಲೆ ಎಲ್ಲ ಸಂಘಟನೆಗಳು ಕೂಡ ಇದರಲ್ಲಿ ಕೋಆಪರೇಟ್ ಮಾಡಬೇಕು.
ಅನುಮಾನ ಪಡ್ದೇನೆ ಎಲ್ಲ ಪಾರ ಅನುಮಾನ ಪಡ್ದೇನೆ ಎಲ್ಲ ನಿಮ್ಮ ನಿಮ್ಮ ಇದನ್ನು ಮಾಡ್ಕೊಳ್ಳಿ, ಪಾರದರ್ಶಕ ಇದೆ.
ಹ್ಞೂ ಆಮೇಲೆ ಯಾರು ಕೂಡ ಇದರಲ್ಲಿ ಹಿಂಜರಿತಕ್ಕಂಥ ಪ್ರಶ್ನೆನೇ ಇಲ್ಲ. ನೀ ಏನಾದರೂ ಮಾದೇವಪ್ಪ ಏನಾದರೂ ಹೇಳಾಗಿದ್ರೆ ಹೇಳಿ, ಸಮಾಜ ಕಲ್ಯಾಣ ಸಚಿವ ಹೇಳಪ್ಪ.
ಏನು ಏನು ಸಾಕು ಸಾಕು ಅಷ್ಟೇ, ಸಾಕು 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 ಅಷ್ಟೇ ಅಷ್ಟೇ ಸಾಕು
ಸಾಕು ಸಾಕು ಸಾಕು ಮುನಿಯಪ್ಪನವ್ರೆ ಮಾತಾಡಿ.
ಮುನಿಯಪ್ಪನವ್ರು ಏನಾದ್ರು ಹೇಳಾಗಿದ್ರೆ ಹೇಳಿ.
ಇಲ್ಲ ಸರ್, ನೀವೆಲ್ಲ ಕರೆಕ್ಟಾಗಿ ಹೇಳಿದ್ದೀರಿ.
ಅಷ್ಟೇ ಸಾಕು
ಮಳವಳ್ಳಿ.
ನಮ್ಮ ಕೆಲಸ ನೀವು ಮಾಡಿದ್ದೀರಿ.
ಅಷ್ಟೇ ಸಾಕು ಸಾಕು.
ಹಾಂ,
Thank you. ಅಷ್ಟೇ, ಎಲ್ಲ ಭಾಗವಹಿಸ್ಬೇಕಷ್ಟೇ.
ಒಟ್ಟಾರೆಯಾಗಿ ಎಲ್ಲರೂ ಭಾಗವಹಿಸಿ ಅಂತಕ್ಕಂಥದ್ದು ಬಹಳ ಮುಖ್ಯ. ಎಲ್ಲ ಭಾಗವಹಿಸಿ ಮಾಹಿತಿಯನ್ನು ಕೊಡಿ, ಈ ಗೊಂದಲ ನಿವಾರಣೆ ಮಾಡಿ, ಗೊಂದಲ ಇರಬಾರ್ದು.
ಇದಲ್ವಾ
ಎಂಪೆರಿಕಲ್ ಡಾಟಾ ಸಿಕ್ಕಬೇಕಾದ್ರೆ ಈ ಗೊಂದಲ ಇರದೇ ರೀತಿಯಲ್ಲಿ ಮಾಡಬೇಕು.
ಬುಕ್ ಅಂತ ಸುಮ್ಮನೆ ಬುಕ್ ಬುಕ್ ಅದು ಎಸ್ ಎಸ್ ಕೈ ಪಿಡಿಯೋದು ಕೈ ಪಿಡಿಯೋದು
ಕೈ ಪಿಡಿ ಸರ್ ತಾವು ತೋರಿಸ್ಬೋದು. ಇದನ್ನ ತಗೊಂಡ್
ನೋಡಿ,
ಎಲ್ಲ ಕೊಡಿ.
ಬರ್ತಾರೆ.
ಇದು ಒಂದು ಕೈಪಿಡಿ ತಯಾರು ಮಾಡಿದ್ದಾರೆ. ಒಂದು
ಮುಖ ಸ್ವಲ್ಪ
ಮುಖ ಇನ್ನು
ಕೈಪಿಡಿನೂ ಕೂಡ
ಮುಖ ಮುಖ ಕಾಣಂಗಿಲ್ಲ.
ಸ್ವಲ್ಪ ಕೆಳಗಡೆ, ಮುಖ ಕಾಣಿಸಲ್ಲ, ಕೆಳಗಡೆ ಹಾಂ ಸರ್, ಕೊಡ.
ನನ್ನ ಮುಖ ಕಾಣೋದು ಭಾಳ ಮುಖ್ಯ ಇಲ್ಲ, ಇದು ಭಾಳ ಮುಖ್ಯ.
ಸರ್, ಒಂದು ಇಂಗ್ಲೀಷಲ್ಲಿ ಚಿಕ್ಕದಾಗಿ ಹೇಳಿ ಸರ್.
ಆ
ಸರ್, ಇಂಗ್ಲೀಷಲ್ಲಿ ಒಂದು ಚಿಕ್ಕದಾಗಿ ಬ್ರೀಫ್ ಮಾಡ್ಬಿಡಿ ಸರ್.
ಯಾರು?
ಸರ್ ಸರ್ ಈ ಕಡೆ ನೋಡಬೇಕು.
Sir sir C M sir sir ಇದರಲ್ಲಿ ಸಾಮಾಜಿಕ ಆರ್ಥಿಕ ಸಮೀಕ್ಷೆ ಅಂತ ಅನ್ನೋದನ್ನು ಕೊಟ್ಟಿದ್ದೀರಿ ಇದರಲ್ಲಿ ಸರ್. ಇದರಲ್ಲಿ ಸಾಮ ಸಾಮಾಜಿಕ ಆರ್ಥಿಕ ಸಮೀಕ್ಷೆ ಅಂತ ಉಲ್ಲೇಖ ಮಾಡಿದ್ದೀರಿ.
ಹ್ಮ್
ಈಗಾಗಲೇ ಕಾಂತರಾಜು ಆಯೋಗ ವರದಿಯಲ್ಲಿ ಸಾಮಾಜಿಕ ಶೈಕ್ಷಣಿಕ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ಒಂದ್ ಸೆಕೆಂಡ್ ಸರ್.
ಈ ಕಾಂತರಾಜ್ ವರದಿಗೂ ಇದಕ್ಕೂ ಸಂಬಂಧ ಇಲ್ರಿ. ಸುಮ್ಮನೆ don't confuse ಮಾಡಕ್ ಹೋಗ್ಬೇಡಿ.
sir, ಇದರ ಇದರಲ್ಲಿ ಸಾಮಾಜಿಕ ಆರ್ಥಿಕ
ಈ ಸಮೀಕ್ಷೆ ಅದಲ್ಲ.
ಏ ಯಾರ್ರೀ ಅವರು?
ಸರ್, ಇದರಲ್ಲಿ ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಸೇರ್ತಿದೆ ಸರ್ ಅದು.
ಕಾಂತರಾಜ್ ವರದಿಗೂ ಇದಕ್ಕೂ ಸಂಬಂಧ ಇಲ್ಲ. ಇದು ಜಾತಿ ಗಣತಿ ಏನು ಬರ ಇದು ಎಂಪೆರಿಕಲ್ ಡಾಟಾ ಕಲೆಕ್ಟ್ ಮಾಡೋದು. ಅದರಲ್ಲಿ ಮಾಡುವಾಗ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಔದ್ಯೋಗಿಕವಾಗಿ, ರಾಜಕೀಯವಾಗಿ ಕೂಡ ಮಾಡ್ತಾರೆ.
ಸರ್, ಒಳ ಮೀಸಲಾತಿಗೆ ಎಡಗೈ ಬಲಗೈ ಸಚಿವರು ಸರ್, ಒಳ ಮೀಸಲಾತಿಗೆ ಎಡಗೈ ಬಲಗೈ
ಈಗ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಏ ತಾಳ್ರಿ, ಒಬ್ಬೊಬ್ಬರು ಮಾತಾಡಿಯಪ್ಪ.
ಈಗ ಈಗ ಒಂದ್ ನಿಮಿಷ.
ಈಗಾಗಲೇ ಆ ದತ್ತಾಂಶದಲ್ಲಿ ಸಾಮಾಜಿಕ ಆರ್ಥಿಕವಾಗಿರುವಂತದ್ದು ದಾಖಲಾಗಿದೆ ಅಲ್ಲ.
ಇದು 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 ಒಂದ್ ನಿಮಿಷ, ಒಂದ್ ನಿಮಿಷ, ಪ್ಲೀಸ್ ಪ್ಲೀಸ್. ಇದು ಒಂದು ಇದು
ಏ ಇದು first of all you must understand, this is only to the S C community.
ಈಗ ಇದೊಂದು
ಸರ್, ಎಡಗೈ ಬಲಗೈ ಸಚಿವರ ನಡುವೆ ಒಮ್ಮತ ಇದೆಯಾ ಸರ್?
ಹಾ, ಎಲ್ಲ ಒಮ್ಮತ ಇದೆ,
ಇದೊಂದು ಇದೊಂದು ಹೇಳಿ ಒಂದ್ ನಿಮಿಷ.
ಎಲ್ಲ ಒಪ್ಪಿದ್ದಾರೆ ಸರ್?
ಇದೊಂದು ಚಾರಿತ್ರಿಕವ
ಎಲ್ಲ ಒಮ್ಮತ ಇದೆ.
ಕೇಳಿ, ಇದೊಂದು ಚಾರಿ ಇದು
ನಲವತ್ತೆರಡು ಪಾಯಿಂಟ್ ಇದೆ ಸರ್.
ಹಾ,
ಇದೊಂದು ಚಾರಿತ್ರಿಕವಾದಂಥ ಜನಗಣತಿ.
ಇದರಲ್ಲಿ ಆ ನಲವತ್ತೆರಡು ಪಾಯಿಂಟನ್ನು ಮಾಹಿತಿ ತಗೋತೀವಿ. ಅದರಲ್ಲಿ ತಾವು ಹೇಳ್ದಂಗೆ Social and education ಅದನ್ನು ತಗೊಂತೀವಿ, ಎಕನಾಮಿಕ್ ಇದನ್ನು.
It's an historical survey of schedule caste. Schedule caste, ದಯವಿಟ್ಟು ಈ ಶೆಡ್ಯೂಲ್ ಕಾಸ್ಟ್ ಅನ್ನೋದು ಒಂದು ಜಾತಿ ಅಲ್ಲ, ಅದೊಂದು ಗುಂಪು.
ಅಷ್ಟೇ.
ಮೇಡಮ್
ನೂರ ಒಂದು ಜಾತಿಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ಗುಂಪು. ಯಾವುದೇ ಸೆನ್ಸಸ್ ಟೂ ತೌಸಂಡ್ Census ಇಂದ ಹಿಡಿದು ಕಾಂತರಾಜ್ ಅವ್ರ ಸೆನ್ಸಸ್ ತನಕ ಇಲ್ಲಿರ್ತಕ್ಕಂಥ ಏಕೆ ಏಡಿ ಆದಿ ಆಂಧ್ರದ ಅದರಲ್ಲಿ ನಿರ್ದಿಷ್ಟವಾದಂಥ ದತ್ತಾಂಶ ಇಲ್ಲ.
twenty four seven.
ಕಾಂತರಾಜ್ ಅವರ ಒರಿಜಿನಲ್ಲೂ ಇಲ್ಲ, ನ್ಯಾಷನಲ್ ಸೆನ್ಸಸ್ಸಲ್ಲೂ ಇಲ್ಲ. ಇಲ್ಲದೇ ಇರುವಾಗ ಕೋರ್ಟಿನ ನಿರ್ದೇಶನದ ಹಿನ್ನೆಲೆಯಲ್ಲಿ ನಾವು ಯಾರ್ಯಾರು ಎಷ್ಟಿದ್ದಾರೆ ಅಂತ ಹೇಳಲಿಕ್ಕೆ ಬರಲ್ಲ. ಪ್ರತಿಯೊಂದು ಸಮುದಾಯವು ಸೆನ್ಸಸ್ಸನ್ನೇ ಮಾಡ್ದೇನೆ, ಸಮೀಕ್ಷೆನೇ ನಡೆದೇನೆ. ನಮ್ಮಷ್ಟಕ್ಕೆ ನಾವೇ ನಾವು ಇಷ್ಟಿದ್ದೇವೆ ಅಷ್ಟಿದ್ದೇವೆ ಅಂತ ನಮ್ಮಷ್ಟಕ್ಕೆ ಹೇಳ್ತಾ ಇದ್ದೇವೆನಾ, ವಸ್ತು ಸಹ ಎಷ್ಟಿದೆ ಅಂತ ಗೊತ್ತಿಲ್ಲ. ಹೀಗಾಗಿ ಹಿಸ್ಟಾರಿಕಲ್ ಒಂದು ತೀರ್ಮಾನ ಇದೆ, ಇದಕ್ಕೆ ಕಾಂಗ್ರೆಸ್ ಸರ್ಕಾರ ಬದ್ಧತೆ ಇದೆ. ಕಾಂಗ್ರೆಸ್ ಪಕ್ಷ ಚುನಾವಣೆ ಘೋಷಣೆಯಲ್ಲಿ ಹೇಳಿದ್ದೀವಿ, ಯಾರು ಸ್ಪರ್ಧೆ ಮಾಡ್ದೇನೆ ಅನುಮಾನ ಪಡ್ದೇನೆ ಪಾರದರ್ಶಕವಾಗಿರ್ಬೇಕಂತೂ ನಲವತ್ತಕ್ಕೂ ಹೆಚ್ಚು ಪಾಯಿಂಟ್ ಕೊಟ್ಟು ಆಫ್ ಮಾಡಿ ಟ್ರಾನ್ಸ್ಪರೆಂಟ್ ಆಗಿ ಅರವತ್ತೆರಡು ಅಂಶಗಳಿಟ್ಟು ಆಪ್ ಡೆವಲಪ್ ಮಾಡಿ ಯಾರು ಮಿಸ್ ಆಗಬಾರ್ದು ಅಂತೇಳಿ, ಇದರ ದುರುಪಯೋಗನೂ ಮಾಡಬಾರ್ದು, ಸುಳ್ಳು ಹೇಳಬಾರ್ದು ಅಂತೇಳಿ ಯಾರು ಹೇಳಿದ್ರು ಅದು ಏನೂ ನಡೆಯೋದಿಲ್ಲ.
ನಲವತ್ತೆರಡು
ಅರವತ್ತೈದು ಸಾವಿರ ಜನ ಮಾಡಿ ಜಿಲ್ಲಾಧಿಕಾರಿಗಳು, ಸಿ ಇ ಒಗಳು, ಪಂಚಾಯತ್ ಮಟ್ಟದಲ್ಲಿ ಬೂತ್ಗಳನ್ನು ತಯಾರು ಮಾಡಿ ನಿರ್ದಿಷ್ಟವಾದಂಥ ಕಾರ್ಯಕ್ರಮ ಕೊಟ್ಟಿದ್ದೇವೆ. ಸೋಶಿಯೋ ಎಕನಾಮಿಕಲ್ ಎಜುಕೇಷನ್ ಸರ್ವೆ ಮಾಡಬೇಕಾದ್ರೆ ಅಲ್ಲಿ ಈ ದತ್ತಾಂಶಗಳಿಲ್ಲ, ಸೆನ್ಸಸ್ಸಲ್ಲೂ ಇಲ್ಲ, ಕಾಂತರಾಜವರು ಇಲ್ಲ. ಏಕೆ ಯಾರು ಇಬ್ಬರು ಬರ್ಕೊತಾರೆ, ಎ ಡಿ ಯಾರು ಅವರು ಬರ್ತಾರೆ, ಆದಿ ಅಂದ್ರೆ ಬರೀತಾರೆ. ಹೀಗಾಗಿ with clarity you have to have the data. ಈ ಕಾರಣಕ್ಕೆ ಇದರಲ್ಲಿ ಕನ್ಫ್ಯೂಷನ್ ಇಲ್ಲ ಅಥವಾ ಅದಕ್ಕೆ ಇದಕ್ಕೆ ಹೋಲಿಕೆನೂ ಇಲ್ಲ. It's a very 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 clear clarity ಇರ್ತಕ್ಕಂಥ ಹಿಸ್ಟಾರಿಕಲ್ ಸಮೀಕ್ಷೆ. ಇದರಲ್ಲಿ ಎಲ್ಲರೂ ಭಾಗವಹಿಸಿ, ಅವ್ರು ಬೇರೆ ಇವ್ರು ಬೇರೆ ಅಂತ ಸ್ಪರ್ಧೆನೂ ಮಾಡಬೇಕಲ್ಲ, ಒಟ್ಟಾಗೆ ಮಾಡಿ.
ಸಿ ಎಂ ಸರ್, ಈಗ
ಯಾರ್ಯಾರು ಎಸ್ ಸಿಗಳ ಗುಂಪಲ್ಲಿ ಯಾರ್ಯಾರು ಎಷ್ಟಿದ್ದೀರಿ ಮಾಡಿಸಿ ಕರ್ಕೊಂಬಂದು ಒಬ್ರಿಗೊಬ್ರು ಅನುಮಾನ ಪಡಬೇಕಾದ ಅಗತ್ಯ ಇಲ್ಲ. ಪಾರದರ್ಶಕವಾಗಿ ಸರ್ಕಾರ ತೀರ್ಮಾನ ಮಾಡಿ ಸೂತ್ರ ಕೊಟ್ಟಿದ್ವಿ. ಹೀಗಾಗಿ there is no confusion at all.
Sir ಈಗ ಎಸ್ ಸಿ ನಲ್ಲಿ total sir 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 C M sir
ಮುನಿಯಪ್ಪ ಮು ಏ Muniyappa ಒಂದ್ ಎರಡು ನಿಮಿಷ ಮಾತಾಡ್ತಾರೆ ನೋಡಿ.
ಮಾನ್ಯ
ಏ ದಯವಿಟ್ಟು ದಯವಿಟ್ಟು ಪ್ಲೀಸ್.
ಮಾನ್ಯ ಮುಖ್ಯಮಂತ್ರಿಗಳು, ನಮ್ಮ
C M sir ಈಗ ಈಗ ಕೊಟ್ಟಿರೋದು ಟೈಮ್ ತುಂಬಾ
ತಾಳ್ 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 ತಾಳ್
ಸಚಿವರಾದಂಥ ಮಹದೇವಕುಮಾರು
ಕಡಿಮೆ ಇದೆಯಲ್ಲ ಸರ್, ಹದಿನೈದು ದಿವಸದಲ್ಲಿ ಎಲ್ಲ ಮುಗಿಸ್ಬೇಕು ಅಂದ್ರೆ ಆಗುತ್ತೆ ಸರ್?
ತಾಳ್ರಿ
ಮತ್ತು ಶಿವರಾಜ್ ತಂಗಡಿಯವರು, ಮುಖ್ಯ ಕಾರ್ಯದರ್ಶಿಗಳು ಮತ್ತು ಶಾಸಕರು.
ಸ್ವಲ್ಪ. ಇವ್ರು ಹೇಳಿದ ಮೇಲೆ ಕೇಳಿ, ಆಮೇಲೆ ಏನು ಕೇಳಬೇಕು.
ನಿಜವಾಗಲೂ ಕೂಡ ಮೂವತ್ತೈದು ವರ್ಷದ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ಹೋರಾಟದ ಕಾರಣ ಸರ್ವೋಚ್ಚ ನ್ಯಾಯಾಲಯ ಇಂದೊಂದು ಮಹತ್ತರವಾದ ತೀರ್ಮಾನವನ್ನು ಕೊಟ್ಟಿರುವುದರ ಮುಖಾಂತರ ಇಡೀ ರಾಜ್ಯದ, ರಾಷ್ಟ್ರದ ಆಯಾ ಗುಂಪುಗಳು, ಅಂದರೆ ಕರ್ನಾಟಕದಲ್ಲಿ ನೂರ ಒಂದು ಜಾತಿಗೆ ಆ ಜನಸಂಖ್ಯೆ ಆಧಾರವಾಗಿ ಎಲ್ಲ ಸೌಲಭ್ಯಗಳು, ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಸಮಾನತೆಯನ್ನು ಕೊಡೋದಕ್ಕೆ ದಿಟ್ಟ ಹೆಜ್ಜೆಯನ್ನು ಇಟ್ಟಿರುವ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಹೃದಯಪೂರ್ವಕವಾಗಿ ಅಭಿನಂದನೆ ಮಾಡ್ತೀನಿ. ಆಗಸ್ಟ್ ಒಂದನೇ ತಾರೀಕು ನಾನು ಮುಖ್ಯಮಂತ್ರಿಗಳನ್ನು ಭೇಟಿಯಾದೆ, ಉಪಮುಖ್ಯಮಂತ್ರಿಗಳನ್ನು ಭೇಟಿಯಾದೆ. ಒಂದೇ ಮಾತು ಹೇಳಿದರು, ಸರ್ವೋಚ್ಚ ನ್ಯಾಯಾಲಯ ತೀರ್ಮಾನ ಮಾಡಿದೆ, ನಾವು ಲೀಗಲ್ ಕನ್ಸಲ್ಟೆನ್ಸ್ ಮಾಡಿ ಇದನ್ನು ಮಾಡಬೇಕು. ಬಹಳಷ್ಟು ಜನ ಹೋರಾಟ ಮಾಡಿದ್ದಾರೆ, ಇದು ಎಲ್ಲ ಸಮುದಾಯಗಳು ಕೂಡ ನೂರ ಒಂದರಲ್ಲಿ ನ್ಯಾಯ ಸಿಕ್ಕಲಿ ಅನ್ನೋ ಮಾತನ್ನು ಅವತ್ತು ಹೇಳಿದರು. ನಾವು ಕಮಿಷನ್ ರಿಪೋರ್ಟು, ಕಮಿಷನ್ನು ವಿಚಾರ ಮಾಡೋದರಲ್ಲಿ ಸ್ವಲ್ಪ ತಡ ಆಗಿದೆ. ಯಾಕಂದರೆ ಆಂಧ್ರ, ತೆಲಂಗಾಣ ಈಗಾಗಲೇ ಜಾರಿ ಮಾಡಿ ಆಗಿದೆ, ವಿಧಾನಸಭೆಯಲ್ಲಿ ಕೂಡ ಅಪ್ರೂವಲ್ ಮಾಡಿಸಿದ್ದಾರೆ. ನಾವು ಇದನ್ನು ಒಂದು ಟೈಮ್ ಬೌಂಡ್ ಒಳಗಡೆ ಮಾಡಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳು ತೀರ್ಮಾನ ಕೊಟ್ಟಿದ್ದರು. ಆ ತೀರ್ಮಾನದಂತೆ ಇವತ್ತು ಈ ತೀರ್ಮಾನ ಆಗ್ತಾ ಇದೆ. ಆದ ತಕ್ಷಣ ಇದನ್ನು ಕ್ಯಾಬಿನೆಟ್ಟಲ್ಲಿಟ್ಟು ಮತ್ತೆ ಅಸೆಂಬ್ಲಿಗೆ ತರುವಂಥ ಕೆಲಸ ಇದೆ, ಅದು ಮುಖ್ಯಮಂತ್ರಿಗಳು ಮಾಡ್ತಾರೆ. ವಿಶೇಷವಾಗಿ ಎಲ್ಲರೂ ಒಟ್ಟಾರೆ ಸಚಿವ ಸಂಪುಟ ಇದಕ್ಕೆ ಸಮ್ಮತಿ ತೋರಿಸ್ತು. ಮಹದೇವಪ್ಪನವರು ವಿಶೇಷವಾಗಿ ಕೆಲಸ ಮಾಡಿದರು ಇದಕ್ಕಾಗಿ. ಆದ್ದರಿಂದ ಎಲ್ರಿಗೂ ಧನ್ಯವಾದಗಳನ್ನು ಹೇಳ್ತೇನೆ. ಆದಷ್ಟು ಬೇಗ ಇದು ನಿಜವಾದಂಥ ಸ್ವಾತಂತ್ರ್ಯ ಈ ಸಮುದಾಯಗಳಿಗೆ ಈ ತಿಂಗಳಾದಮೇಲೆ ಸಿಗ್ತದೆ. ಅದಕ್ಕೆ ಇದಕ್ಕೆ ಕೆಲಸ ಮಾಡ್ತಾ ಇರೋ ಎಲ್ಲರಿಗೂ
ನಮ್ಮ ಸರ್ಕಾರ ಬದ್ಧವಾಗಿದೆ ಒಳ ಮೀಸಲಾತಿಗೆ.
ಹೇಳ್ಬಿಡಿ.
ಅದು ಪದೇ ಪದೇ ಸಾಹೇಬರು ಹೇಳಿದ್ದಾರೆ, ಸರ್ಕಾರ ಬದ್ಧವಾಗಿದೆ, ಅದು ಕ್ಯಾಬಿನೆಟ್ ಒಳಗಡೆ ಹೇಳಿದ್ದಾರೆ, ಹೊರಗೂ ಹೇಳಿದ್ದಾರೆ, ಬದ್ಧವಾಗಿದೆ ಅಂತ ಅವರು ಇದನ್ನು ಮಾಡ್ತಾರೆ. ಅದಕ್ಕೆ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ.
Thank you.
ಆಮೇಲೆ ಇನ್ನೊಂದು ನಿಮಗೆ ತಾಳ್ತಾಳೆ, ಇನ್ನೊಂದು ಏನು ಹೇಳ್ತೀನಿ ಅಂದರೆ, ಒಂದು ಹೆಲ್ಪ್ಲೈನು ಮಾಡಿದ್ದೀವಿ. ಆ ಹೆಲ್ಪ್ಲೈನ್ ನಂಬರು ತೊಂಬತ್ನಾಲ್ಕು ಎಂಟುನೂರ ಹದಿಮೂರು ತೊಂಬತ್ನಾಲ್ಕು ಎಂಟುನೂರ ಹದಿಮೂರು ಐದು ಒಂಬತ್ತು ಸೊನ್ನೆ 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 ninety four eight one three five nine zero zero zero. ಆಮೇಲೆ twenty four twenty four bar seven
Twenty four into seven
Round the clock
around the clock ಇದು ಸಿಗುತ್ತೆ. ಈ ನಂಬರ್ಗೆ ಮಾಡ್ಬೋದು. This is the help line number ಮಾಹಿತಿಗಾಗಿ.
thank you. Mandatory ಅಲ್ಲ,
ಮ್ಯಾಂಡೇಟ್ರಿ ಅವ್ರು ಏನು ಹೇಳಿದ್ದಾರೆ ಅಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ, ಎಂಪೆರಿಕಲ್ ಡಾಟಾ ಮಾಡಬೇಕು ಅಂತ ಹೇಳಿದ್ದಾರೆ ಸುಪ್ರೀಂ ಕೋರ್ಟ್ ಡಿಸಿಷನ್ನಲ್ಲಿ.
ಮ್ಯಾಂಡೇಟ್ರಿ ಎಲ್ಲ ಸ್ಟೇಟಿಗೆ ಬಿಟ್ಟಿದ್ದಾರೆ.
ಅದು ಸ್ಟೇಟ್ಗೆ ಬಿಟ್ಟಿದ್ದಾರಪ್ಪ. ಆ ಟೈಮ್ ಅರವತ್ತು ದಿನ ಕೊಟ್ಟಿದ್ದೀವಿ. ಅರವತ್ತು ದಿನದೊಳಗಡೆ ಈ ಸರ್ವೆ ಮಾಡಿ, ಪರಿಶಿಷ್ಟ ಜಾತಿಯವರ ಸರ್ವೆ ಮಾಡಿ ಎಂಪೆರಿಕಲ್ ಡಾಟಾ ಕೊಟ್ಟ ಮೇಲೆ ನಾವು ಅದನ್ನು ಯಾವ ರೀತಿ ಮಾಡಬೇಕು ಅಂತ ಹೇಳಿದ್ದೀನಿ ಎಲ್ಲ.
ಹೇಳಿದ್ರು
ಮೂರನ ಮೂರು ಹಂತದಲ್ಲಿ ಮಾಡ್ತಾರೆ.
ಸಮೀಕ್ಷೆ ಐದರಿಂದ ಹದಿನೇಳು, ಹತ್ತೊಂಬತ್ತು ಇಪ್ಪತ್ತ್ಮೂರು,
ಒಂದು ಹದ್ ಐದರಿಂದ ಹದಿನೇಳು, ಆಮೇಲೆ ಹತ್ತೊಂಬತ್ತರಿಂದ ಇಪ್ಪತ್ತೊಂದು, ಆಮೇಲೆ ಹತ್ತೊಂಬತ್ತರಿಂದ ಇಪ್ಪತ್ತ್ಮೂರು.
ಇಪ್ಪತ್ತ್ಮೂರು
ಸರ್ ಇಲ್ಲಿ
ಆಯ್ತಲ್ಲ ಬಿಡಿ.
ಹ್ಞೂ ಏನಪ್ಪ ಅವರಪ್ಪ ಅವ್ರು ಶಿಫಾರಸು ಮಾಡ್ತಾರೆ. ನಾಗಮೋಹನ್ ದಾಸ್ ಅವರು ಆಯೋಗ ಸಿಂಗ್ ಅವ್ರೇನು ಡಿಲೇ ಮಾಡಲ್ಲ.
ಬಿಡ್ರಿ, ಅದೇ ಡಿಲೇ ಏನು ಮಾಡಲ್ಲ,
ಅದಕ್ಕೆ ಭಾಳ
implement ಮಾಡೋಕ್ಕೆ
ಎಲ್ಲ ಕ್ರೋಢೀಕರಿಸಿ.
ತ್ವರಿತವಾಗಿ ಮಾಡಬೇಕು ಅಂತ ಹೇಳಿದ್ದೀವಿ, ಮತ್ತು ಟೈಮ್ ಬೌಂಡಾಗಿ ಮಾಡಬೇಕು ಅಂತ ಹೇಳಿದ್ದೀವಿ. ಟೈಮ್ ಬೌಂಡಾಗಿ ಕೊಡ್ತಾರೆ.
ಸರ್ ಈಗ ಗೊಂದಲ ಇರೋದು
ಸರ್ ಈಗ ಸರ್ ಸರ್ ಈ ಕಡೆ
ನಾವು ಅವ್ರು ಕೊಟ್ಟ ತಕ್ಷಣವೇ, ಶಿಫಾರಸು ಕೊಟ್ಟ ತಕ್ಷಣವೇ ಅದನ್ನು ಜಾರಿ ಮಾಡ್ತಕ್ಕಂಥ
ಸರ್.
ಸರ್ ಈಗ ಗೊಂದಲ ಇರೋದು ಕೆಲವೊಂದ್ ಕಡೆ ಎ ಕೆ ಎ ಡಿ.
ಪ್ರಯತ್ನ.
ಅದಕ್ಕೆಲ್ಲ ಹೇಳಿದ್ರಲ್ಲಪ್ಪ ಕ್ಲಾರಿಟಿ.
ಡೇಟಾ ಸಂಗ್ರಹ ಕ್ಲಾಶ್ ಆಗತ್ತಾ? ಅದನ್ನೇನಾದ್ರು
ಯಾವುದಕ್ಕೆ?
ಅದರಲ್ಲಿ
ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಎಷ್ಟು ಸಾರಿ ಹೇಳಿದ್ರೆ?
ಮಾಡೇ ಮಾಡೇ ಇಲ್ಲ.
No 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 we are not going to consider.
S C S T ಬಿಟ್ಟು ಮಾಡಿರೋದು Kantharaj ವರದಿಯಲ್ಲಿ
We consider only Nagamohan Das ಅವರ ಏಕ S, ಇದು ಬರೀ ಎಸ್ ಸಿಗಳಿಗೆ ಮಾತ್ರ ಮಾಡೋದು.
S C S C as per S C is concern ಒಳ ಮೀಸಲಾತಿ ಕೊಡುತ್ತೆ. Okay,
sir, ಈಗ ಗೊಂದಲ
Okay, thank you.
thank you, thank you.
ಇರೋದು ಕೆಲವೊಂದ್ ಕಡೆ ಸರ್, ಒಂದೇ ಒಂದು sir sir ಗೊಂದಲ ಇರೋದು ಗೊಂದಲ ಇರೋದು ಕೆಲವೊಂದ್ ಕಡೆ ಎ ಕೆ ಎ ಡಿ ಎಡಗೈ ಬಲಗೈಗೆ ಸೇರಿದ್ದಾರೆ ಅಂತ.
Sir, C M sir, C M sir ಇಲ್ಲಿ.
ಆ ಗೊಂದಲ ಹೆಂಗ್ ನಿವಾರಿಸ್ತಾರೆ ಸರ್ ಇದ್ರಲ್ಲಿ ಸಮೀಕ್ಷೆಯಲ್ಲಿ?
ಆ
ಕೆ- ಈ ಗೊಂದಲ ಇರೋದು ಕೆಲವೊಂದ್ ಕಡೆ ಏಕೆನ ಎಡಗೈಗೂ ಸೇರಿಸಿದ್ರೆ ಬಲಗೈಗೂ ಸೇರಿಸಿದ್ದಾರೆ ಅಂತ.
ಮಾಡಿದ್ದೀವಲ್ಲ ಸರ್, ಮೂರು ಮೂರು ಜಾತಿ ಬರ್ತದೆ ಅಂತ
ಅದ್ನೇಪ್ಪ,
ಅದನ್ನ ಯಾವ ತರ?
ಹೇಳಿದೆಯಲ್ಲ
ಆದಿ ದ್ರಾವಿಡ, ಆದಿ ಕರ್ನಾಟಕ ಮತ್ತೆ ಆದಿ ಆಂಧ್ರ ಅಂತಕ್ಕಂಥವ್ರು ಇವರು ಹೇಳ್ಕೊತಾರೆ, ಅವರು ಹೇಳ್ಕೊತಾರೆ,
ಆದಿ ಅಂತ.
ಹಾ, ಆ ಗೊಂದಲ.
ಎಡಗೈನವರು ಹೇಳ್ಕೊತಾರೆ, ಬಲಗೈನವರು ಹೇಳ್ಕೊತಾರೆ. ಅದಕ್ಕೆ ಯಾವ ಆ ಮೂಲ, ಅವರ ಮೂಲ ಜಾತಿ ಯಾವುದು, ಎಡಗೈನ ಬಲಗೈನ ಅಂತಕ್ಕಂಥದ್ದು ಗೊತ್ತಾಗಬೇಕು.
Sir, sir, sir ಒಳ ಮೀಸಲಾತಿ.
Presidential notification ಇದೆ ಕೇಳಪ್ಪ, ಪ್ರೆಸಿಡೆನ್ಷಿಯಲ್ ನೋಟಿಫಿಕೇಶನ್ ಇದೆ. ಎಡಗೈನಲ್ಲಿ ಯಾವ್ಯಾವ ಬರ್ತವೆ?